ಸೊ ಅದರಲ್ಲಿ ಒಂದು ಸಣ್ಣ ಒಂದು ಸೀನ್ ಬಂತು ನನಗೆ.
ಹಾ ಹಾ ಆಕ್ಟಿಂಗ್ ಮಾಡಿದ್ರ ಮಾಸ್ಟರ್?
ಫೈಟ್ರು ಫೈಟ್ರಲ್ಲೇ ಒಂದು ಒಂದು ದೊಣ್ಣೆ ತಗೊಂಡು ಅನ್ನೋರು ತಲೆ ಹೊಡಿಬೇಕು, ನಾವು ಹೊಡಿಬೇಕು.
ಆ ಫೈಟರ್ ಆಗಿ. ಹಾ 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 ಒಂದು ಸೀಕ್ವೆನ್ಸ್ ನೀವು
ತಲೆ ಹೊಡೆಯೋ ಸೀನ್ನ ನನಗೆ ಸ್ವಾಮಿ ಮಾಸ್ಟರ್ ಸುಬ್ರಹ್ಮಣ್ಯ ಬಾಪ ಇಲ್ಲ ಅಂತ ಹೇಳ್ಬಿಟ್ಟು ತಗೊಳ್ಳಿ ಅಂತ ಅನ್ನೋರು ಹೋಗಿ ತಲೆಗೆ ಒಂದು ಪೈ ಒಂದು ಹೊಡಿಬೇಕು ಅಂತ ಹೇಳ್ಕೊಟ್ರು.
ಆ, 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 ಡಮ್ಮಿಯಲ್ಲಿ ಅದೇನೋ ಅದು
ಡಮ್ಮಿಯಲ್ಲಿ ಹೊಡಿಬೇಕು, ಡಮ್ಮಿ ಡಮ್ಮಿ ಹೊಡಿಬೇಕು. ಅದರಲ್ಲಿ ಅಣ್ಣನಿಗೆ ಅಣ್ಣನಿಗೆ ಬ್ಲಡ್ ಬಂದ್ಬಿಡುತ್ತೆ.
ಬ್ಲಡ್ ಬಂದ್ಬಿಡುತ್ತೆ.
ಬ್ಲಡ್ ಬಂದು ಫುಲ್ಲು ತಲೆಲ್ಲ ರಕ್ತ ಬಂದು ಹಂಗೆ ಹಿಡ್ಕೊಂಡು ಅನ್ಕಾನ್ಸ್ ಆಗಿ ಹಂಗೆ ಹೋಗ್ತಾರೆ ಕೆಳಗಡೆ ಬೀಳ್ತಾರೆ.
ಓ, ಕೆಳಗೆ ಅನ್ಕೋಶಿ ಬೀಳ್ತಾರೆ.
ಅದು ಆ ಶಾ ಆ ಸೀನ್ ಇನ್ನೂ ತೆಗ್ದಿಲ್ಲ.
ಆ, ತೆಗ್ದಿಲ್ಲ, ಬಟ್ ಆ ರೀತಿ ಶಾರ್ಟು.
ಆ ರೀತಿ ಶಾರ್ಟ್ ಎಲ್ಲ ರೆಡಿ ಕಂಪೋಸ್ ಮಾಡಿ ಇಟ್ಟಿದ್ದಾರೆ ಮಾಸ್ಟರ್.
ಹಾ ಹಾ ಹಾ
ಸರಿ, ನನಗೆ ಆ ಪಡ ಅನ್ನೋರ ಜೊತೆ ಒಬ್ಬರು ಮ್ಯಾನೇಜರ್ ಇದ್ದಾರೆ, ಚೆನ್ನಪ್ಪ ಚೆನ್ನಪ್ಪ ಅಂತ.
ಹಾ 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 ಹ್ಮ್ ಹ್ಮ್
ಅವ್ರ ಮನೆ ಪರ್ಮನೆಂಟ್ ಮ್ಯಾನೇಜರು, ತುಂಬ ಒಳ್ಳೆ ಮ್ಯಾನೇಜರು. ಸೊ ಅವ್ರು ಬಂದು ಸ್ವಲ್ಪ ಚೆನ್ನಾಗಿ ಮಾಡ್ತೀಯ ಒಂದು, ಸೊ
ಹ್ಮ್ ಹಾ ಹಾ
ನೀನೇ ಮಾಡೋದು ಶಾರ್ಟ್ ಅದು ಡೈರೆಕ್ಟ್ ಅವ್ರು ಹೇಳಿದ್ದಾರೆ, ನನಗೆ ಹೇಳಿದ್ದಾರೆ ಮಾಸ್ಟರ್.
ಹ್ಮ್ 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 ಹಾ ಹಾ ಅದೇ ಅದೇ ಹಾ.
ಖುಷಿ ಅನ್ನೋರೆಲ್ಲ ಮಾಡೋ ಖುಷಿ, ನಾನು ಮಾಡ್ಬೇಕು ಕಾಯ್ತಾ ಕೂತಿದ್ದೀನಿ, ಕಾಯ್ತಾ ಇದ್ದೀನಿ ಅಂತ ಹೇಳ್ತಾರೆ.
ಕಾಯ್ತಾ. ಹಾ. ಹ್ಮ್
ಹೌದಪ್ಪ ನೀನು ಮಾಡು, ಚೆನ್ನಾಗಿದೆ ಮಾಡು, ಬಟ್ ಸಿನಿಮಾ ರಿಲೀಸ್ ಆದರೆ ಥಿಯೇಟ್ರ್ ಹತ್ರ ಹೋಗಬೇಡ ಅಂದರು.
ಹ್ಮ್ ಹ್ಮ್
ಹಂಗೆ ಶಾಕ್ ನಾನು, ಈಗ ಹಂಗೆ ಶಾಕ್, ನಾನು ದೊಡ್ಡ ದೊಡ್ಡ ಶಾಕ್ ಆಗ್ಬಿಟ್ಟೆ.
ಸಿನಿಮಾ ರಿಲೀಸ್ ಆದ್ರೆ ಥಿಯೇಟರ್ ಹತ್ರ ನೀನ್ ಹೋಗ್ಬೇಡ.
ಸಿನಿಮಾ ಥಿಯೇಟ್ರ್ ಮಾತ್ರ ಒಂದು ಹದಿನೈದು ದಿವಸ ಹೋಗ್ಬೇಡ ಅಂತ ಹೇಳಿದ್ರು.
ಅಯ್ಯಯ್ಯೋ,
ಯಾಕೆ ಹಿಂಗೆ ಹೇಳ್ತಾರೆ ಗೊತ್ತಿಲ್ಲ.
ನಿಮಗೆ ಗೊತ್ತಿಲ್ಲ. ಹ, ಹ.
ಓ, ಅಭಿಮಾನಿಗಳು ಹೊಡೆದ ಥಿಯೇಟ್ರಲ್ಲಿ ಹೊಡಿತಾರೆ, ಕಲ್ಲು ಇದು ಸರಿಯಾಗಿ ಗಲಾಟೆ ಮಾಡ್ತಾರೆ, ಹೊಡೆದಾಕ್ತಾರೆ, ಹೊಡೆದಾಗ ಹೊಡಿತಾರೆ, ನಮ್ಮ ಅನ್ನೋರು ಹೊಡೆದ್ರೆ ಅಂತ ಪ ಗಲಾಟೆಗಳಾಗತ್ತೆ.
ಹ್ಮ್ ಅಭಿಮಾನಿಗಳು ಗಲಾಟೆ ಆಗುತ್ತೆ ಅಂತ. ಹಾ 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 ಹ್ಮ್ ಹ್ಮ್ ಹಾ ಹಾ ಹಾ
ಸಿನಿಮಾಗೆ ಯಾರು ಗುರ್ತಿಡ್ಬಿಟ್ರೆ ಕಷ್ಟ ಅಲ್ವಾ?
ಕಷ್ಟ ಅಂತ.
ಯಾಕಂದ್ರೆ ನಾನು ಫಸ್ಟೇ ಹೇಳ್ತೀನಿ ಸುಬ್ಬ ಸುಬ್ರಹ್ಮಣ್ಯ, ನಾನು ಹೇಳ್ತೀನಿ ಕೇಳಿದ ಮಾತು, ಈ ಥರ ಎಲ್ಲ ಆಗಿದೆ,
ಹಾ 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 ಹಾಗೆ. ಹಾ ಹ್ಮ್ ಹ್ಮ್. ಅವ್ರಿಗೆ ಅನುಭವಗಳು ಹಿಂದೆ ಆಗಿರೋದು.
ಅನುಭವ ಇದೆ. ಯಾಕಂದರೆ ಅದು ಹಳೆ ಸಿನಿಮಾ, ಬೇರೆ ಸಿನಿಮಾ ಅನ್ನೋರ ಜೊತೆ ಎಲ್ಲ ಸಿನಿಮಾ ಮಾಡಿದ್ದಾರೆ, ಯಾವ ಥಿಯೇಟ್ರ್ ಹತ್ರ ಏನು ನಡೀತದೆ ಎಲ್ಲ ಗೊತ್ತಿರುತ್ತೆ, ಎಲ್ಲ ನ್ಯೂಸು ಬರುತ್ತೆ, ಮಾಡಕ್ಕೆ ಹೋಗ್ಬೇಡ ಅಂತ ಹೇಳ್ಬಿಟ್ಟು.
ಹೌದು ಹೌದೌದೌದು. ಹಾ ಹಾ ಗೊತ್ತಿರುತ್ತೆ. ಹೌದೌದು, ಬರುತ್ತೆ. ಹೌದು. ಹಾ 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 ಹಾ
ನಾನು ಸರ್ ನಾನು ಮಾಡಲ್ಲ ನಾನು ಅಂತ ಸರಿ ಸರಿ ಅಣ್ಣ, ನಾನು ಎತ್ಕೊಂಡು ದೊಣ್ಣೆ ಆ ಕಡೆ ಇಟ್ಬಿಟ್ಟೆ.
ಮಾಡಲ್ಲ ಅಂತ ಹೇಳ್ಬಿಟ್ರ?
ನಾನು ಮಾಡಲ್ಲ ಅಂತ ನಾನು ಇಟ್ಬಿಟ್ಟೆ. ಅವ್ರು ಹೇಳಿದ್ದು ಮ್ಯಾನೇಜರ್ ಹೇಳಿದ ತಕ್ಷಣ ಭಯ ಬಂದ್ಬಿಡ್ತು.
ಭಯ ಬಂದ್ಬಿಡ್ತು, ಇಟ್ಬಿಟ್ರಿ.
ಈ ಸಿನಿಮಾನೇ ಅದು ಆ ಏಟು ಹೊಡೆಯೋದು ಬೇಡ, ಅಲ್ಲೋ ಅದು ಬೇರೆಯವ್ರು ಬಂದು ನನಗೆ ಹೊಡೆಯೋದು ಬೇಡ ಅಂತ ಹೇಳ್ಬಿಟ್ಟು ಸೈಲೆಂಟಾಗಿ ಇಟ್ಬಿಟ್ಟೆ.
ಅದೇ.
ಅವ್ರಿಗೆ ಗೊತ್ತಿರಲ್ಲ ಸಿನಿಮಾದಲ್ಲಿ ಏನು ನಡೀತದೆ, ಪಬ್ಲಿಕ್ ಗೊತ್ತಿರಲ್ಲ, ಸಿನಿಮಾ ನೋಡೋರ ಪಬ್ಲಿಕ್ ಗೊತ್ತಾಗಲ್ಲ, ಅಭಿಮಾನಿಗಳಿಗೆ ಏನು ಗೊತ್ತಾಗಲ್ಲ.
ಅಯ್ಯಯ್ಯೋ. ಹೌದೌದು ಹೌದು. ನಿಜ ನಿಜ. ಅದೇ ಅದೇ ಅದೇ.
ಈ ಥರ ಎರಡು ಇನ್ಸಿಡೆನ್ಸ್ ಆಗಿದೆ, ಇದೊಂದಾಗಿದೆ, ಇನ್ನೊಂದು ಇದೆ, ಇನ್ನೊಂದು ಇನ್ನೊಂದು ಇರೋದು ಇದು ಹೇಳ್ತೀನಿ, ಅದು ಹೇಳ್ತೀನಿ.
ಹ್ಮ್. ಮತ್ತದು ಶಾರ್ಟೇ ಮಾಡಿಲ್ಲ ನೀವು ಅದು. ಹಾ ಹಾ
ಅದನ್ನು ಲಟ್ಟಾಗಿ ಇಟ್ಬಿಟ್ಟಾರೆ.
ಹ್ಮ್ ಹ್ಮ್ ಯಾರು ಹೇಳಿದ್?
ಯಾಕೋ ಸುಬ್ಬ ಏನೋ ರೆಡಿನಾ? ರೆಡಿ ಸರ್, ರೆಡಿ ಸರ್.
ಯಾಕೆ ಸರ್ ಡೈರೆಕ್ಟರ್?
ಮಾ ಡೈರೆಕ್ಟ್ ಇದು ಸ್ಟಂಟ್ ಡೈರೆಕ್ಟರ್ ಸ್ವಾಮಿ ಮಾಸ್ಟರ್.
ಹಾ, ಸೆಂಟರ್ ಮಾಸ್ಟರ್ ಸ್ವಾಮಿ ಮಾಸ್ಟರ್ ಹೇಳಿದ್ ನಿಮ್ಗೆ.
ರೆಡಿನಾ? ರೆಡಿ ರೆಡಿನಾ ರೆಡಿ.
ಹ್ಮ್
ಆಮೇಲೆ ಅಲ್ಲ ನಾನು ಮಾಡಲ್ಲ, ಇದು ಬೇರೆಯವ್ರಿಗೆ ಹೇಳ್ಬಿಡಿ. ನಾನು ಮಾಸ್ಟರ್ ನಾನು ಮಾಡಲ್ಲ, ನಮ್ಮ ಬೇರೆ ಇನ್ನೊಬ್ಬ ಫೈಟರ್ ಇದ್ದಾನೆ, ಅವ್ನಿಗೆ ಹೇಳ್ಬಿಡಿ. ಯಾಕ ಯಾಕೆ ಏನು ಅದ ಹೇಳಿದ್ದು, ಯಾರು ಹೇಳೋದು ಅವರೇ ಮಾಡಬೇಕು ಅಂತ.
ಹಾ,
ಇಲ್ಲ ಮಾಸ್ಟರ್, ನನಗೆ ಬೇಡ ಮಾಸ್ಟರ್ ಅಂತ ಹೇಳಿಲ್ಲ.
ಭಯ.
ಯಾಕೆ ಏನಂತ ಅವ್ರ ಹತ್ರ ಹೇಳಲಿಲ್ಲ ನಾನು, ಫಸ್ಟ್ ಮಾಸ್ಟರ್ ಹೇಳಲಿಲ್ಲ.
ಎಕ್ಸ್ಪ್ಲೇನ್ ಮಾಡಿಲ್ಲ ನೀವು ಹಿಂಗಾಗತ್ತೆ ಅಂತ. ಹೌದೌದೌದು. ಹ್ಮ್
ನಾನು ಹೇಳ್ಬಿಟ್ಟು ಸರಿ ಹಂಗೆ ಆ ಪಕ್ಕದಲ್ಲಿ ಇಟ್ಬಿಟ್ಟೆ.
ಹ್ಮ್ ಹ್ಮ್
ಅವನು ಇನ್ನೊಬ್ಬ ನಮ್ಮ ಜೊತೆಲಿ ಹೆಂಗೆ ಕೆ ಡಿ ವೆಂಕಟೇಶ್ ಒಬ್ಬ ಫೈಟ್ ಮಾಸ್ಟ್ರು, ಈಗ ನಮ್ಮ ಸಂಘದಲ್ಲಿ ಇದ್ದಾರೆ, ಆಗಿದ್ದಾರೆ ಫೈಟರ್ ಆಗಿ ಮಾಸ್ಟರ್.
ಆ ಇವರು ಕೌರವ ವೆಂಕಟೇಶ್ ತಾನೆ? Kaurava Venkatesh, K D Venkatesh, okay.
K D Venkatesh, Kaurava Venkatesh ಬೇರೆ, K D Venkatesh Kaurava Venkatesh ಹಿಂದೆ ಬಂದಿರೋದು.
ಹಾ, K D Venkatesh. ಹಾ ಹಾ ಓಕೆ okay. ಹಾ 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 ಹಾಗೆ.
ಕೌರವ ವೆಂಕಟೇಶ್ ಫಸ್ಟೇ ಮಾಡಿದ್ದಾರೆ ರಾಕ್ಷಸ ಸಿನಿಮಾ, ಅದು ಇದು ಸಿನಿಮಾ ಎಲ್ಲ ಮಾಡಿ ಸುಮಾರು ಸಿನಿಮಾ ಒಳ್ಳೆ fighter K D Venkatesh ಅಂತ ಒಳ್ಳೆ ಫೈಟ್ರು, ಒಳ್ಳೆ ವರ್ಕರ್, ಪ್ಲಸ್ ಮಾಸ್ಟರ್ ಆದರು.
ಹಾ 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 ಹಾ. K D Venkatesh ಅಂತ. ಹಾ. ಹ್ಮ್. ಹಾ.
ಅವರು ಸುಮಾರು ಸಿನಿಮಾ ಮಾಡಿದ್ರು, ಅವ್ರ ಜೊತೆ ವರ್ಕ್ ಮಾಡಿದ್ದೀನಿ.
ಹಾ ಹಾ ಹಾ. ಹಾ ಹಾ ಹಾ.
ಅವ್ರು ಯಾಕೆ ಸುಬ್ಬು ಅಂದ್ರೆ ನನಗೆ ಇಷ್ಟ ಇಲ್ಲ, ಏನೋ ಮಾಡೋಕ್ಕೆ ಆಗಿಲ್ಲ, ಏನೋ ಮತ್ತೆ ಕೊಡೋದು ನಾನು ಮಾಡ್ತೀನಿ, ತಗೊಳ್ಳ ಅಲ್ಲಿ ಇಟ್ಟಿದ್ದೀನಿ ನೋಡಪ್ಪ, ತಗೊಂಡೋಗು.
ಹಾ. ಹ್ಮ್. ಹಾ. ಹಾ. ಹಾ.
ಆ ಮಾಸ್ಟರ್ ಅವ್ರು ಮಾಡ್ತಾನಂತ.
ಹ್ಮ್.
ಸರಿ ಬಾಳ ನೀನೇ ಹತ್ರ ನೋಡ ವೆಂಕಟೇಶ್, ತಗೊಂಬರ ವೆಂಕಟೇಶ.
ಹಾ. ಹಾ ಹಾ.
ಅವನ ಅವನೇನ ಎದುರ್ತಾ ಎದುರ್ತಾನೆ ಅನ್ನೋರ ಹತ್ರ ಎದುರ್ತಾವನೆ ಅಂತ.
ಹ್ಮ್. ಹ್ಮ್. ಹ್ಮ್ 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 ಹ್ಮ್.
ಅನ್ನೋರ್ ಕೆವಿಗೆ ಹೋಗಿಲ್ಲ ಇನ್ನು, ಅನ್ನೋರೆಲ್ಲ ಡ್ರೆಸ್ಸಿಂಗ್ ಮೇಕಪ್ ಮೇಕಪ್ ಅಲ್ಲಿ ಇದ್ದಾರೆ, ಮೇಕಪ್ ಮಾಡ್ಕೊಂಡು ಬರ್ಬೇಕು ಬೈಟಿಗೆ ಅಂತ ಹೇಳೋದು.
ಅವ್ರು ಅವ್ರಿಗೆ ಗೊತ್ತಿಲ್ಲ ಮಗ. ಅವ್ರು ಅದೇ. ಹಾ ಹಾ ಹಾ.
ನಾನು ನೋಡಿತೀನಿ ಬಿಡು, ಯಾಕೋ ಕೊಡು, ಅಯ್ಯೋ ಅನ್ನೋರ್ ಸೀನ್ ಎಂಥ ಸೀನು ಇದು, ಎಂಥ ಇದು ಬಿಟ್ಟಿದ್ದು ಬಿಟ್ಬಿಟ್ಟು ಚಂದ ಚಾನ್ಸ್ನ ಬಿಟ್ಬಿಟ್ಟೆ ನೀನು ಅಂತೇಳಿ.
ಹ್ಮ್. ಹಾ. ಚಾನ್ಸ್ ಬಿಟ್ಬಿಡ್ತೀರಲ್ಲ ನಿಮ್ಗೆ ಅಂತ ನಿಮ್ಗೆ ಹೇಳ್ತಾ ಇದಾರೆ. ಹೌದೌದು. ಹಾ.
ಆಯ್ತಪ್ಪ ತಗೋ ಅಂದ್ರೆ.
ಹಾ.
ಆಮೇಲೆ ನನಗೆ ಚೆನ್ನಪ್ಪ ಕರೆದ್ಬಿಡು, ಸುಬ್ಬು ಅವರೇ ಅವ್ರು ಹೇಳಿದ್ರ ವೆಂಕಟೇಶ್ಗೆ ನಿನಗೆ ಹೇಳಿರೋ ಮಾತು.
ಹ್ಮ್ ಹ್ಮ್.
ಇಲ್ಲ ನಾನು ಹೇಳಿ ಹೇಳ್ಬಿಡು, ಮಾತು ಹೇಳ್ಬಿಡು ಪಾಪ, ಯಾಕೆ ಅವ್ರು ಖುಷಿ ಇರುತ್ತೆ, ಅವನಿಗೂ ಗೊತ್ತಿಲ್ವಲ್ಲ, ಯಾವ್ದಾರ ಬುಡಗಡೆ ಹೊಡೆದ್ಬಿಟ್ಟೆ ಥಿಯೇಟ್ರ್ ಹತ್ರ ಕಷ್ಟ ಅಂತ ಯೋಚನೆ ಮಾಡ್ಬಿಡಿ, ಹೇಳೋಕ್ಕಾಗಲ್ಲ, ಗೊತ್ತಿಟ್ಬಿಡ್ತಾರೆ ಜನ, ಒಳ್ಳೆ ಅಭಿಮಾನಿಗಳು ಪಕ್ಕಾ ಗುರ್ತಿಡಿತಾರೆ.
ಹಾ ಹಾ. ಹಾ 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 ಹಾ. ಹೌದೌದೌದೌದು. ಹೌದು ಹೌದು ಹೌದು. ಹಾ ಹಾ. ಹಾ ಹಾ. ಹೌದು. ಖಂಡಿತ ಖಂಡಿತ ಹೌದು.
ಅವರು ವೆಂಕಟೇಶ್ ಅವ್ರು ನೋಡ್ಬಿಟ್ಟು ಆಮೇಲೆ ವೆಂಕಟೇಶ ಯಾಕೆ ಗೊತ್ತಾ ನಾನು ಮಾಡಿಲ್ಲ, ನಾವು ಹೇಳಿದ್ರಿ ಏನಕ್ಕೆ ನಾನು ಅನ್ನೋರು ಹೊಡೆದಿಲ್ಲ, ಗೊತ್ತಾಯ್ತಾ ವಿಷಯ ನಿಮಗೆ?
ಹ್ಮ್. ಹಾ. ನೀವ್ ಹೇಳಿದ್ರು. ಹಾ, ಹಾ.
ಏನು ಯಾಕೋ ನೀನು ಮಾಡಪ್ಪ, ಮಾಡಿದ್ಮೇಲೆ ಒಂದು ತಿಂಗಳು ಥಿಯೇಟ್ರ್ ಹತ್ರ ಹೋಗ್ಬೇಡ, ಯಾವ ಥಿಯೇಟ್ರ್ ಹತ್ರ ನಿಮ್ಮ ಮನೆ ಹತ್ರ ಥಿಯೇಟ್ರ್ಗೆ ಬರ್ತಾವಲ್ಲ ಅಲ್ಲಿ ಹೋಗ್ಬೇಡ.
ಹ್ಮ್ ಹ್ಮ್ ಹ್ಮ್. ಹಾ. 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 ಹಾ.
ಹೌದಾ, ಯಾರು ಹೇಳಿದ್ರು? ರೀ ಚಂದನ ಹೇಳಿದ್ರಿ, ನಾನು ಅದಕ್ಕೆ ಇಟ್ಟಿದ್ದೆ, ನಾನು ಬಿಡ್ತೀನ, ಅದಕ್ಕೆ ಸೈಡಿಗೆ ಇಟ್ಬಿಟ್ಟೆ.
ಹ್ಮ್. ಹ್ಮ್.
ಇದು ಯಾಕಪ್ಪ ಅದು ನನಗೆ ಬೇಡ, ನನಗೆ ಬೇಡ, ಹೋಗೋ ಕೆಲಸ ನನಗೆ ಬೇಡ, ಹೋಗಲು.
ಅವ್ರು ಇಟ್ಬಿಟ್ರು.
ಅಯ್ಯೋ ಇದು ಈಗ ಇದಕ್ಕೂ ನಾವು ಅದಕ್ಕೂ ಸಂಬಂಧ ಇಲ್ಲ, ಬೇಡ ನಮಗೂ ನಿನಗೆ ಬಾರ್ದಾಗ ನನಗೆ ಬರ್ತಲ್ವಾ ಹಾಗೆ ಇಟ್ಬಿಟ್ರು.
ಹೌದು ಮತ್ತೆ ಹಾಗೆ. ಹ್ಮ್.
ಸರಿ ಅವರೇ ಇಟ್ಬಿಟ್ರು.
ಹ್ಮ್.
ಸರಿ ಅವರು ನನಗೆ ಯಾಕೆ ಬೇಕು ಬೇಡ ಹೋಗೋದು ಅನ್ನೋರು ಅನ್ನೋರು ಅಭಿಮಾನಿ ನಾನು, ಡಾಕ್ಟರ್ ರಾಜ್ಕುಮಾರ್ ಅಂತ ಇದೆಲ್ಲ ತೋರಿಸ್ತಾ ವೆಂಕಟೇಶ, ನಾನು ಮಾಡ್ತೀನಿ ನಾನು ನೋಡು ಅನ್ನೋರು ಅಭಿಮಾನಿ ಡಾಕ್ಟರ್ ರಾಜ್ಕುಮಾರ್.
ಹ್ಮ್. ಹ್ಮ್. ಹಾಕದ ಅವ್ರು ವೆಂಕಟೇಶ್ ಅವರ. ಹಾ ಹಾ ಹಾ. ಬರ್ತೀಯ. ಹಾ. ಅಚ್ಚಾ. ಹಾ ಹಾ ಹಾ.
ಅಪ್ಪ ನಾನು ರಾಜ್ಕುಮಾರ್ ಅಭಿಮಾನಿ, ನಾನು ಮಾಡಕ್ಕೆ ಬರ್ತೀನಿ ಮಾಡ್ತೀನಿ ನಾನು.
ಅಭಿಮಾನಿ.
ನನಗೆ ಹೇಳಿದವ್ರು ಈ ಥರ ಭಯ ಆಯಿತು, ಅದು ಅವರು ಮನೆಯವರು ಮನೆಯವರು ಅವ್ರ ಮನೆಯವರೇ ಜೊತೆಲೇ ಇದ್ದಾರೆ, ಇಟ್ಬಿಟ್ಟೆ ಬೇಡ ಸರಿ ಇಟ್ಬಿಡು.
ಅದೇ. ಹೌದು. ಹಾ. ಹ್ಮ್.
ಆಮೇಲೆ ಅವನು ಮಾಡೋಲ್ಲ ಮಾಸ್ಟರ್, ನಾನು ಮಾಡಲ್ಲ ಅಂದ ಅವನು ವೆಂಕಟೇಶ.
ಹ್ಮ್. ಹಾ ಹಾ.
ಯಾಕ ಏಯ್ ಒಬ್ಬೊಬ್ರು ನೋಡು ಎಲ್ಲ ಫೈಟರ್ಸ್ಗೂ ಆಮೇಲೆ ಚೆನ್ನಾಗಿರಲ್ಲ ನಿಮಗೆ, ನನ್ನ ಹೇಳಿದ ಮಾತು ಕೇಳಲ್ಲ ನೀವು, ಇದು ನಂಗೆ ಇಡ್ಸಲ್ಲ.
ಹಾ. ಹಾ ಹಾ. ಹಾ.
ಹೌದೌದು. ಆಮೇಲೆ ಸರಿ ಹೋಗಿ ಇನ್ನು ನಾನು ಹೋಗಿ ಹೇಳಿದೆ, ನಾನು ಸ್ವಲ್ಪ ಭಾಷಣ ಕರೆದು ಯಾಕೆ ವಾಪಸ್ ನೀನು ಮಾಡಿಲ್ಲ ಏನು ಅವ್ನಿಗೆ ಅವನ ಕತೆ ಬಿಡೋದಿಲ್ಲ, ನೀನು ಯಾಕೆ ಮಾಡಿಲ್ಲ ಹೇಳ್ತಾರೆ ಹೇಳು ಮಾಸ್ಟರ್ ಕೇಳಿದ್ರು, ಸೈಡಿಗೆ ಕರ್ಕೊಂಡೋದ್ರು, ಯಾಕೆ ಮಾಡಲ್ಲ ಅಂದ್ರೆ ನೀನು ಕರೆಕ್ಟಾಗಿ ಇರಲಿಲ್ಲ, ಅವನು ಮಾಡಲ್ಲ ಅಂತಾರೆ, ಇನ್ನು ಅವ್ನಿಗೆ ಹೇಳ್ಕೊಡ್ಬಿಟ್ಟ.
ಹಾ. ಹ್ಮ್. ಹಾ. ಹ್ಮ್. ಹಾ. ನಿಮ್ಮ ಹತ್ರ ಕೇಳಿದ್ರು ಮಾಸ್ಟ್ರು. ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹಾಗೆ. ಹಾ.
ಹ್ಞೂ ಏನೋ ಅವ್ನು ಡೌಟ್ ಬಂದ್ಬಿಡ್ತು ಸರ್, ಮಾಸ್ಟರ್ಗೆ ಡೌಟ್ ಬಂದ್ಬಿಡ್ತು, ಸುಬ್ಬು ಹೋಗಿ ಅವ್ರಿಗೆ ಹೇಳ್ಬಿಟ್ಟಿದ್ದಾನೆ ಏನೋ ಮಾಡ್ತೀನಿ ಅಂತ ಬಂದು ಟಕ್ಕಂತ ಇಟ್ಬಿಟ್ಟ ಏನೋ ಅಂತ ಗೊತ್ತಿಲ್ಲ ಅಂತ
ಹೌದು, ಏನು ಡೌಟ್ ಬಂತು ಅವ್ರಿಗೆ? ಹಾ. ಹಾ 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 ಹಾ. ಏನಂತ? ಹಾ ಹಾ ಹಾ.
ಬಾಯಲ್ಲಿ ಕರೆದ್ಬಿಟ್ಟು ಸೈಡಿಗೆ ಕರ್ಕೊಂಡೋದು ಮಾಸ್ಟರ್ ಬಾಯಲ್ಲಿ ಹೇಳಿ, ನಾನು ಈ ಥರ ಈ ಥರ ಮಾಸ್ಟರ್ ಹಿಂಗೆ ಹಿಂಗೆ ಹೇಳ್ತಾ ಇದ್ದರು ಜನನ ಪ್ರೊಡಕ್ಷನ್ ಚೆನ್ನಾನ ಅವರು ಪ್ರೊಡಕ್ಷನ್ ಚೆನ್ನಾನ ಅವರು ತುಂಬ ದಿನ ನೋಡ್ತಾರೆ.
ಹಾ ಹಾ. ಹಾ. ಚೆನ್ನಾಗಿ ಹೇಳ್ತಿದ್ರು. ಹ್ಮ್ ಹ್ಮ್. ಹ್ಮ್
ಹೌದಾ ಸರಿ ಸರಿ ಸರಿ, ಅರ್ಥ ಆಯ್ತು ಬಿಡು, ಬೇಡ ಬೇಡ, ಯಾರು ಮಾಡೋದು ಬೇಡ.
ಹ್ಮ್ ಹಾ.
ಹೌದಾ?
ಹ್ಮ್ ಹ್ಮ್.
ಎಲ್ಲ ಸೆಟ್ಟೆಲ್ಲ ಸೈಲೆಂಟಾಗಿ. ಯಾಕೆ ಹುಡುಗರೆಲ್ಲ ಬಂದರು?
ಅಣ್ಣವ್ರು ಬಂದು ಹಾ.
ರೆಡಿನಾ? ಹಾಂ, ready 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 ready.
ಹ್ಮ್ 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 ಹ್ಮ್. Silent ಆಗಿದ್ರಿ ಅಂತ.
Master ಇಟ್ಕೊಂಡು ನಾನು ಒಂದೇ ಒಂದು ಶಾಟ್ ಇದೆ, ಅದು ಫೈಟ್ರುಗಳು ಯಾರು ಮಾಡಲ್ಲ ಅಂತಂದರು.
ಹಾ ಹಾ.
ನಾನೇ ನಾನೇ ಮಾಡ್ತೀನಿ, ಮಾಸ್ಟರ್ ಮಾಡ್ತೀನಿ, ನಾನೇ ಹೇಳ್ತೀನಿ ಬರೀ.
ಹಾ. ಓ, ಮಾಸ್ಟರ್ ಮಾಡಿದ್ರು ಮತ್ತೆ. ಹಾ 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 ಹಾ.
ಯಾಕೆ ಮಾಡಲ್ಲ, ಏನಾಯಿತು ಫಸ್ಟ್?
ಹಾ ಹಾ.
ಇಲ್ಲ, ಫೈಟ್ರ್ ಯಾರೂ ಮಾಡಲ್ಲ ಅಂತ ಚೂರು ಏನೋ ಭಯ ಬೀಳ್ತಾ ಇದ್ದಾರೆ ನಿಮ್ಮ ಮೇಲೆ.
ಹಾ. ಹಾ ಹಾ.
ಅವ್ರಿಗೂ ಕೇಳ್ಕೊಬಿಡ್ತು. ನಾನೇನು ಮಾಡ್ತೀನಿ, ನನ್ಗೆ ನನ್ನ ನನ್ನ ನೋಡ್ಕೊಂಡು ಯಾಕೆ ಯಾಕೆ ಭಯ ಬೀಳ್ತಿದ್ದೀರ ನೀವು? ಹಾಂ, ಏನು ವಿಷಯ, ಏನು ಏನು? ಆಮೇಲೆ ಆಮೇಲೆ ಸರ್ ಮಾಸ್ಟರ್ ಹೋಗಿ ಅವ್ರಿಗೆ ಹೇಳ್ಬಿಟ್ಟಿದ್ದಾರೆ, ನಿಮ್ಮ ಚೆನ್ನಾಗಿದ್ದಾರೆ ನಮ್ಮ ಹುಡುಗರಿಗೆ ಹೇಳ್ಬಿಟ್ಟಿದ್ದಾರೆ, ಎಲ್ಲ ಎಲ್ಲರೂ ಭಯ ಬಂದ್ಬಿಟ್ಟಿದ್ದಾರೆ.
ಹಾ. ಹ್ಮ್ ಹ್ಮ್. ಹಾ.
ಹೌದಾ, ಚೆನ್ನ ಬಾಯಿಲಿ ಬಾಯಿಲಿ ಚೆನ್ನ ಬಾಯಲ್ಲಿ ಯಾಕೆ ಹುಡುಗರಿಗೆಲ್ಲ ಥರ ಭಯ ಹಾಕ್ಸ್ತೀರ ನೀವು?
ಹಾ. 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 ಹ್ಮ್. ಹ್ಮ್.
ಹಂಗೆಲ್ಲ ಹೇಳ್ಬಾರ್ದು, ತಪ್ಪದು.
ಹ್ಮ್. ಹ್ಮ್.
ಅವ್ರು ಚೆನ್ನಾಗಿ ಮಾಡ್ತಾ ಇದ್ದವ್ರು, ನಾನು ಹಂಗೆಲ್ಲ ಹೇಳಕ್ಕೆ ಹೋಗ್ಬಾರ್ದಪ್ಪ, ಹಂಗೆಲ್ಲ ಮಾಡಬೇಡ ನೀನು, ತಪ್ಪಲ್ವ ಅದು?
ಹ್ಮ್ ಹ್ಮ್. ಹ್ಮ್ ಹ್ಮ್.
ಅವರು ಮೂಮೆಂಟ್ ಇಂಟ್ರೆಸ್ಟಲ್ಲಿದ್ದಾಗ ನೀವು ಅದನ್ನು ಹೇಳಿದ ತಕ್ಷಣ ಎಲ್ಲ ಮೂಡ್ ಆಫ್ ಮೂಡ್ ಆಫ್ ಆಗ್ಬಿಡುತ್ತೆ.
ತಪ್ಪಲ್ವ ಅಂತ. ಮೂಡ್ ಆಫ್ ಆಕತ್ತೆ. ಹಾ ಹಾ ಹಾ.
ಬೇರೆ ಇದೆಲ್ಲ ಇರುತ್ತಲ್ಲ ಶಾರ್ಟ್ಸು, ಅವೆಲ್ಲ ಯೋಚನೆ ಮಾಡಿಲ್ವಾ?
ಹೌದು. ಓ, ಹಾಗೆ ಅವ್ರು ನನ್ನ ಅನ್ನೋರ್ದು ಆ ಎಷ್ಟೇ ಫುಲ್ ಮೂಡ್ ಆಫ್ ಆಗಿದೆ ಇಡೀ ಫೈಟೇ ಒಂಥರ.
ಆ ಯೋಚನೆ ಮೂಡ್ ಬೇರೆ ಥರ ಆಗ್ಬಿಟ್ರೆ ಕಷ್ಟ, ಆಮೇಲೆ ಭಯ ಬಿದ್ದು ಅನ್ನೋರ ಹತ್ರ ಮಾಡೋದು, ಅವ್ರಿಗೆ ಹೊಡೆದ ನಾವು ಹೊಡೆತ ತಿನ್ಬೋದು ಬಿಟ್ಟು ಅದು ಏನು ಮಾಡೋಕ್ಕಾಗಲ್ಲ, ಅವ್ರನ್ನ ಮುಟ್ಟಕ್ಕಾಗಲ್ಲ ಅನ್ನೋ ಥರ ಫೀಲಿಂಗಲ್ಲಿ ಇಟ್ಕೊಂಡಿದ್ರು.
ಹೌದು, ಕಷ್ಟ ಅಂತ. ಹೌದೌದೌದು. ಹೌದು ಹೌದೌದೌದು. ಹಾ. ನೋಡಿ ಎಷ್ಟು ದೂರ ಯೋಚನೆ ಮಾಡ್ತಾರೆ ನೋಡಿ. ಹಾ.
ನಾವು ಮಾಡ್ಬಿಟ್ರು ಅವ್ರು ಯೋಚನೆ ಮಾಡಿದ್ರು ಅಣ್ಣವರು, ಅವ್ರು ಯೋಚನೆ ಮಾಡಿ ಯಾಕೆ ಮಾಡ್ತಾರೆ, ಯಾಕೆ ಹಿಂಗೆ ಹಂಗೆ ಬಿಡಿ ಚೆನ್ನ.
ಕರೆಕ್ಟ್. ಹಾ ಹಾ ಹಾ. ಹ್ಮ್ ಹ್ಮ್ ಹ್ಮ್
ಆಮೇಲೆ ಸೈಡ್ಗೆ ಹೋಗ್ಬಿಟ್ರು. ಆಮೇಲೆ ಏನಾದ್ರು ಇದೆ ಸರ್ ಯಾಕೋ ನೀನು ಹೇಳಿದ್ವಲ್ಲ, ಮಾಸ್ಟರ್ ಹೇಳ್ಬಿಟ್ರು ಸರ್ ಅಂತ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಮಾಸ್ಟರ್ ನನ್ನ ಕರೆದು ಹೇಳ್ದಣ್ಣ ಚೆನ್ನಪ್ಪ ನಾನು ಕೇಳಿದ್ರು, ಯಾಕೆ ಸುಬ್ಬ ಯಾಕೆ ಹೇಳಿದ್ರು?
ಹೌದು. ಹ್ಮ್ ಹ್ಮ್
ನಾನು ಹೇಳಿಲ್ಲ ಸರ್, ಮಾಸ್ಟ್ರು ನಮ್ಮ ಹುಡುಗ ಅವ್ನಿಗೆ ಮಾಡೋದ್ರಿಂದ ಅವ್ನಿಗೆ ಹೇಳ್ದೆ, ಅವನೇನು ಮಾಡ ಸೈಲೆಂಟ್ ಆಗಿಟ್ಬಿಟ್ಟು ನೋಡ್ಬಿಟ್ರು ಮಾಸ್ಟ್ರು.
ಹ್ಮ್ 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 ಹ್ಮ್
ನೋಡಿ ಕರೆದ್ರು ನನ್ನ, ಈಗ ಅವ್ನಿಗೆ ಯಾಕೆ ಹೇಳ್ಕೊಟ್ಟೆ ನೀನು ಅಂತೇಳಿ ನನ್ನನ್ನು ಕೇಳಿದ್ರು.
ಹ್ಮ್ ಹ್ಮ್. ಹಾಗೆ.
ಹೇಳಲೇಬೇಕಲ್ವಾ, ವರ್ಕ್ ನಡಿಬೇಕು, ಸಿನಿಮಾ ವರ್ಕ್ ಇದಾಗಬಾರ್ದು, ದೊಡ್ಡವರು ಎರಡು ವ್ಯಕ್ತಿ ಹತ್ರ ಕೆಲಸ ನಡೀತಾ ಇರೋದು ಇದಾಗಬಾರ್ದು, ಮಾಸ್ಟ್ರಿಗೆ ಇದಾಗಬಾರ್ದಲ್ವಾ, ಅದಕ್ಕೆ ಸರಿ ಸರಿ ಇನ್ನೇನು ಏನಿಲ್ಲ ಬಿಡಿ, ನಾನು ನಾನು ಮಾಡಿ ನಾನು ತೆಗಿತೀನಿ ಬಿಡಿ, ನನ್ನ ಶಾರ್ಟ್ಸ್ ಬೇರೆ ಥರ ತೆಗಿ.
ಹಾ, ಹೌದೌದು. ವರ್ಕ್. ಹೌದು. ಹೌದು. ಹಾ ಹಾ. ಹಾ ಹಾ ಹಾ. ಹಾ ಹಾ.
ಆಮೇಲೆ ಎಲ್ಲ ಮಾಡ್ಕೊಂಡು ಆಯಿತು, ಹೊಡೆದು ಆಮೇಲೆ ನೀಟಾಗಿ ಮಾಡಿದ್ರು.
ಹ್ಮ್.
ಅದು ಒಂದು ಶಾರ್ಟ್ ಮಾತ್ರ ಅವ್ರು ಹೊಡೆಯೋಕ್ಕೆ ಹೊಡಿಬಾರ್ದು.
ಹಾ ಹಾ.
ಆಮೇಲೆ ಮಾಸ್ಟರ್ ಲಟ ತಗೊಂಡು ಏನು ಮಾಡಿದ್ರು, ಬರೀ ಹ್ಯಾಂಡು ಹ್ಯಾಂಡು ಸ್ಟಿಕ್ಕು ಅನ್ನೋರ್ ತಲೆ ಸ್ಟಿಕ್ ಟಪ್ಪಂತ ಹೊಡೆದ್ರು ಅಷ್ಟೇ,
ಹ್ಮ್ ಹ್ಮ್ ಹ್ಮ್. ಹಾ ಹಾ. ಓ, ಅಂದ್ರೆ ಯಾರು ಹೇಳ್ತಾರಂತ ಹೊಡೆದವ್ರ ಮುಖ ಕಾಣಲ್ಲ, ಬರೀ ಕೋಲ ಮಾತ್ರ ಹೇಳ್ತಾರೆ.
ಮುಖ ಕಾಣಲ್ಲ, ಆ ಕೋಲಲ್ಲಿ ಅಣ್ಣನ ಕೈ ಇರುತ್ತೆ, ಕೈ ಇರುತ್ತೆ, ಅದು ಮಾಮೂಲಿ ಕಟ್ ಶಾಟ್ ಆ ಫೇ ಫ್ರೇಮಿಂಗ್ ಇಟ್ಕೊಂಡ್ರು.
ಅವ್ರ ಕೈ ಇರುತ್ತೆ, ಅವ್ರು ಗೊತ್ತಾಯ್ತು. ಗೊತ್ತೇ ಗೊತ್ತೇ ಕಷ್ಟ. ಓ ಸರಿ. ಹಾ ಹಾ.
ಅನ್ನೋರಿಗೆ ಒಂದು ಟಪ್ ಅಂತ ಹೊಡೆದ್ರು, ಈ ಕಡೆ ಟಪ್ ಅಂತ ಹಾಗೆ ಬ್ಲಡ್ ಅಂತ ಹಂಗೆ ಡೌನ್ ಹೋಗ್ತಾರೆ ಅಷ್ಟೇ,
ಹೊಡೆದ. ನೋಡಿ ಯಾವ ತರ ಯೋಚನೆ ಮಾಡ್ತಾರೆ ಅಂದ್ರೆ ಆ ಶಾಟ್ ಬೇಕು, ಅದೇ ಹೊಡಿಯೋರು ಯಾರಂತ ಅವ್ರ ಫಿಗರ್ ಮುಖ ಕಾಣಬಾರ್ದು. ಕಾಣಬಾರ್ದು.
ಕಾಣಬಾರ್ದು ಅಂತ ಅವ್ರು ಪ್ಲಾನ್ ಮಾಡಿ ಮಾಸ್ಟರ್ ಚೇಂಜ್ ಮಾಡಕ್ ಬಿಡ್ರಿ ಎಲ್ಲಾನು.
ಚೇಂಜ್ ಮಾಡ್ಬಿಟ್ರು ಕಂಪೋಸ್.
ಖುಷಿ ಆಯ್ತು ಪಾಪ, ಒಳ್ಳೆ ಒಳ್ಳೇದು ಎಲ್ಲಾನು ಉಳಿಸ್ಬಿಟ್ರು ನೋಡಪ್ಪ ಮಾಸ್ಟರ್ನ.
ಹೌದು, ಅದೇ ನೋಡಿ ಗುರುಗಳು ಅನ್ನೋದು ಎಷ್ಟು ಯೋಚನೆ ಮಾಡ್ತಾರೆ.
ಗುರುಗಳೆಲ್ಲ ಫೈಟ್ ಮಾಸ್ಟರ್ ಮೇಲೆ ಯೋಚನೆ ಮಾಡಿ ಅವ್ರು ರೆಡಿ ಮಾಡಿದ್ರು.